Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ gold earrings ಕಲೆಕ್ಷನ್ ನೋಡೋಣ. ಡೈಲಿ ವೇರ್ ಅಥವಾ ಆಫೀಸ್ ಯೂಸ್ಗೆ ಲೈಟ್ ವೇಟ್ ಅಲ್ಲಿ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಸ್ಮಾಲ್ ಇಯರಿಂಗ್ಸ್ಗಳು 2 ಟು 4 ಗ್ರಾಮ್ಸ್ ಒಳಗಡೆ ಸಿಗುತ್ತೆ. ಜಸ್ಟ್ 3 ಗ್ರಾಮ್ಸ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರೋ gold earrings. ಓಲೆಯ ಡಿಸೈನ್ ಪ್ಯಾಟರ್ನ್ ಬಂದು ಫುಲ್ ಪ್ಲೇನ್ ಗೋಲ್ಡ್ ಅಲ್ಲಿ ಬರುತ್ತೆ ನಿಮ್ಗೆ. ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಅನ್ನ ಬಳಸಿಲ್ಲ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ಫಂಕ್ಷನ್ ವೇರ್ಗಳಿಗೆ ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್. ಓಲೆನಲ್ಲಿ ಪಿಂಕ್ ಸ್ಟೋನ್ ಹಾಗೇನೆ ಬೀಡ್ಸ್ ಅನ್ನ ಬಳಸಿದ್ದಾರೆ. ಇದರ ವೆಯ್ಟ್ ಬಂದು 4 ಗ್ರಾಮ್ 700 ಮಿಲಿ ಆಗತ್ತೆ. ನೆಕ್ಸ್ಟ್ ಬಂದು ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ಓಲೆ ಕೆಳಗಡೆ ಗ್ರೀನ್ ಮತ್ತು ಗೋಲ್ಡ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ಕ್ಯೂಟ್ ಆಗಿದೆ ಡಿಸೈನು. ಈ ಒಂದು ಓಲೆಯ ವೆಯ್ಟ್ 5 ಗ್ರಾಮ್ಸ್ ಇದೆ. ಇದು ಬೆಳ್ಳಿ ಮೋಡ ಪ್ಯಾಟರ್ನ್ ಅಲ್ಲಿ ಬರುವಂತಹ ಮತ್ತೊಂದು ಜುಮ್ಕಾ ಡಿಸೈನು. ಓಲೆ ಬಂದು round shape stud type design ಅಲ್ಲಿ ಬರುತ್ತೆ. ಇದರಲ್ಲಿ ರೆಡ್ ಸ್ಟೋನ್ ಹಾಗೇನೆ ಪರ್ಲ್ ಅನ್ನ ಬಳಸಿದ್ದಾರೆ. ನೋಡೋಕೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಡಿಸೈನು. ಹಾಗೇನೆ ಟ್ರೆಡಿಷನಲ್ ಲುಕ್ ಅನ್ನು ಕೊಡುವಂತಹ ಜುಮ್ಕಾ ಅಂತಾನೆ ಹೇಳ್ಬೋದು. ಇದರ ಟೋಟಲ್ ವೆಯ್ಟ್ ಬಂದು 12 ಗ್ರಾಮ್ 500 ಮಿಲಿ ಇದೆ. ಮತ್ತೊಂದು 6 ಗ್ರಾಮ್ಸ್ ಅಲ್ಲಿ ಆಂಟಿಕ್ ಫಿನಿಶ್ ಇರುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್. ಇದರಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಬರುತ್ತೆ. ಜೊತೆಗೆ ಗೋಲ್ಡ್ ಬಾಲ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ಇದ್ ನೋಡಿ, ಜಸ್ಟ್ 3.5 ಗ್ರಾಮ್ ಅಲ್ಲಿ ಮಾಡಿರೋ ಸ್ಮಾಲ್ ಜುಮ್ಕಾ ಡಿಸೈನು. ಈ ತರ ಡಿಸೈನ್ಗಳು ಮಕ್ಕಳಿಗೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಓಲಿನಲ್ಲಿ ಫ್ಲವರ್ ಪ್ಯಾಟರ್ನ್ ಡಿಸೈನ್ ಮಾಡಿದರೆ ಸೆಂಟರ್ ನಲ್ಲಿ ರೂಬಿ ಸ್ಟೋನ್ ಕೂಡ ನೋಡಬಹುದು. ಹಾಗೇನೆ ಜುಮ್ಕಾ ಬಂದು ಪ್ಲೇನ್ ಗೋಲ್ಡ್ ಅಲ್ಲಿ ಇರುವಂತದ್ದು. ಇದು ಮೂರು ಜುಮ್ಕಾ ಇರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಇದರ ವೆಯ್ಟ್ 7 ಗ್ರಾಮ್ 800 ಮಿಲಿ ಇದೆ. ಸಿಂಪಲ್ ಆಗಿ ಡೈಲಿ ಯೂಸ್ಗೆ ವೈಟ್ ಸ್ಟೋನ್ ಅಲ್ಲಿ ಮಾಡಿರೋ ಕಿವಿಯೋಲೆ designs 4 to 5 grams range ಅಲ್ಲಿ ಸಿಗುತ್ತೆ. ಇವಾಗ ನೋಡ್ತಾ ಇರೋದು earrings with matching pendant set design. ಒಂದೊಂದು ಕೂಡ ನಿಮಗೆ ಡಿಫ್ರೆಂಟ್ ಡಿಸೈನ್ ಪ್ಯಾಟರ್ನ್ಸ್ ಅಲ್ಲಿ ಬರುತ್ತೆ. ಡೈಲಿ ಯೂಸ್ ಚೈನ್ಗೆ ಈ ತರ ಪೆಂಡೆಂಟ್ಸ್ ನ ನೀವು ವೇರ್ ಮಾಡಬಹುದು. ಇದು 18 ಕ್ಯಾರೆಟ್ ಅಂದ್ರೆ 75% ಹಾಲ್ಮಾರ್ಕ್ ಇರುವಂತಹ ಗೋಲ್ಡ್ ಆಗಿರುತ್ತೆ. ಈ ತರ ಇಯರಿಂಗ್ಸ್ ವಿತ್ ಪೆಂಡೆಂಟ್ ಸೆಟ್ ಅನ್ನ ನೀವು 7 ಗ್ರಾಮ್ಸ್ ಒಳಗಡೆ ಮಾಡಿಸ್ಕೋಬಹುದು. ಇಲ್ಲಿ ನಿಮಗೆ ಲೇಟೆಸ್ಟ್ ಆಗಿ ಬಂದಿರೋ ಹೊಸ ಇಯರಿಂಗ್ಸ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಇದೆಲ್ಲವೂ ಕೂಡ 3, 4 ಮತ್ತು 5 ಗ್ರಾಮ್ ಒಳಗಡೆ ಬರುವಂತಹ ಓಲೆಗಳು. ಹಾಗೇನೆ ಎಲ್ಲದಕ್ಕೂ ಕೂಡ ಡಿಫ್ರೆಂಟ್ ಕಲರ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ. ಈ ಒಂದು ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಮತ್ತಷ್ಟು ಹೊಸ ಇಯರಿಂಗ್ಸ್ ಕಲೆಕ್ಷನ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.